ಯಕ್ಷಗಾನ ಅಭ್ಯಾಸ ಕೇಂದ್ರ ಯುಎ ಅರ್ಪಣೆ ಮಲ್ಪುನಂಚಿನ ದಿನೇಶ್ ಶೆಟ್ಟಿ ಕೊಟ್ಟಿಂಜ ದಕ್ಷ ಸಂಯೋಜನೆ ಯಕ್ಷಗುರು ಯಕ್ಷಮಯೂರ ದಾರಬೇಂದ್ರ ಪ್ರಶಸ್ತಿ ಪುರಸ್ಕೃತ ಶೇಖರ್ ಡಿ ಶೆಟ್ಟಿಗಾರ್ ಮೇರ್ನ ಒಂಜಿ ದಕ್ಷ ನಿರ್ದೇಶನಡು ಪಟ್ಲಗುತ್ತು ಸತೀಶ್ ಶೆಟ್ಟಿ ಮೇರ್ನ ಗಾನ ಸಾರಥ್ಯಡು ನಡಪುನಂಚಿನ ಯಕ್ಷಗಾನ ಅಭ್ಯಾಸ ಕೇಂದ್ರ ತರಗತಿಯ ಪ್ರಬುದ್ಧ ಹಿರಿಯ ಯಕ್ಷ ಕಲಾವಿದರ್ನ ದಾಶರಥಿ ದರ್ಶನ ಜೂನ್ ಒಂಬತ್ತು ತಾರೀಕಿಗೆ Sheikh Rashid auditorium Indian school ದುಬೈದ ಸಭಾಂಗಣ ಮಸ್ತ್ ಮಲಮಟ್ಟ ನಡಪಂಡು. ದೀಪಕಣ್ಣ ನಮ್ಮ ಮಾತೆರ್ನ ಸಹಕಾರ ಬಡು ಯಕ್ಷಗಾನ ಅಭ್ಯಾಸ ಕೇಂದ್ರ ಈ ಒಂಜಿ ಪೊರ್ಲ ಗಂಟದ ಯಕ್ಷಗಾನ ಮಾತೆರ್ಲ ಬರೋಡು ದಾದ ಅನ್ಪರಣ್ಣ ಜೂನ್ ವರ್ಬ ಮರಪೆರವಲ್ಲಿ.
ಈರ್ ಪಾತೆರ್ನ ಸ್ಟೈಲ್ ತೂನಗೊಂಡತ ಯಾಂದಲ ರೇಡಿಯೋಡ್ ಕುಲ್ದನ ಅಂದಂಡು. ಸಂತೋಷ್ ಶೆಟ್ಟಿ ಈರ್ ಡೆಫಿನೆಟ್ಲಿ ಯಾನ್ ಲಾಸ್ಟ್ ಒಂಜಿ ರಡ್ಡು ವರ್ಷ ಹೊಡ್ದಿಂಚ ಈರೆಗ್ ಈರ್ನ ಗುರ್ತುಂಡು. ಈರ್ ಮಲ್ಪುನ ಪ್ರಮೋಷನ್, ಈರ್ ಸಂಘ ಸಂಸ್ಥೆಲೆ ಮಲ್ಪುನ ಪ್ರಮೋಷನ್ ತೂದು ಡೆಫಿನೆಟ್ಲಿ ಎಂಕ್ ಎನ್ನ ನೆನ್ಪು ಬರ್ಪುಂಡು. ಯಾನ್ ದುಬೈಡ್ಲ ಪ್ರಮೋಷನ್ ಡಾವಡ್, ಮೂವೀಸ್ ಡಾವಡ್, ಡ್ರಾಮಾಸ್ ಡಾವಡ್, ಐಟು that promotions photography Daiji world ಗಾವಡ್, ಬೇತೆ ವೆಬ್ ಮೀಡಿಯಾ ಗಾವಡ್ ಫೋಟೋಗ್ರಫಿ ಮಲ್ತದು ಮೂವೀಸ್ಗೆ ಎಂಟ್ರಿ ಆದ್. ಸೊ ಇನಿ ಒರ್ಂಬ ಮೂವೀಸ್ ಆತನ ಕನ್ನಡ, ತುಳು, ಕೊಂಕಣಿಡ್, ಬೊಕ ಪಂಜಾಬಿಡ್ ಮೊರಾಣಿ ಬಾಂಬೆಡ್ಲ ಶೂಟ್ ಮಲ್ತ್ ಬತ್ತೆ.
ಖುಷಿ ಆಪುಂಡು.
ಅಂಡ ಈರ್ನ ಈ ನಮೂನೆ ಪ್ರಮೋಷನ್ ತೂದು ಎಲ್ಲೊಂಜಿ ಖಂಡಿತ ಆಟೋಗ್ ಬರ್ರೇನೆ ಉಂಡೆ ಎಂಕ್ಲೆಗ್ ಒರ್ಮ ತಾರೀಕಿಗೆ ಗತೆ.
ಒಂಬತ್ತು ತಾರೀಕು ಜೂನ್ ಮಧ್ಯಾಹ್ನ ಎರಡು ಗಂಟೆ correct Sheikh Rashid auditorium Indian school Oud Metha Dubai.
ಓ hall Sheikh Sheikh Rashid auditorium ಪಂಡ ಖಂಡಿತ ಆತ್ ಜನ ಇಪ್ಪರು. ಒಂಜಿ ಒಂಜಿ Almost ticket sold out ಆವೊಂದುಂಡು.
ಒಂಜರ ಸಾವಿರ ಮಿತ್ತು ಜನ audience ಉಳ್ಳಾರೆ.
ಸೊ ದಯದೀದ್ ನಿಕುಲು ಬಲೆ ಈ ಪ್ರೋಗ್ರಾಮ್ಗ್. ಇನ್ನಿತ್ತ ಕನ್ನಡ ಸಂಘದ ಪ್ರೋಗ್ರಾಮ್ ಇಡ್ಲ ಬಾರಿ ಜ ನಮ್ಮ ಕುಡ್ಲದಕ್ಲು ಮಸ್ತ್ ಜನ ತಿಕ್ಕಿಯರು, ಮಸ್ತ್ ಖುಷಿ ಅಂಡ್ ಸಂತೋಷ್ ಆವಡ್. ಇಂಚನ ಏರ್ ಎದುರು ಬೋಲೆ ಇತ್ತನ ಪ್ರೋಗ್ರಾಮ್ ಪೂರ ಸಪೋರ್ಟ್ ಮಲ್ಪುಲೆ, ಖಂಡಿತ ನಿಗ್ ಇರೆಗೆಡ್ಡೆ ಆವಡ್.
ಖಂಡಿತ ಖಂಡಿತ ನಿಖಲ ಆಶೀರ್ವಾದ ಸಪೋರ್ಟ್ ಇಂಚನೆ ಉಪ್ಪಾಡು. ಅಂಚನೆ ಎಲ್ಲಂಜಿ ಬರ್ಪಿನಂಚಿನ ಜೂನ್ ಒಂಬತ್ತು ಯಕ್ಷಗಾನಗಳ ಮಾತೆನ ಸಪೋರ್ಟ್ ಬೋಡು ಸಪೋರ್ಟ್ ಮಲ್ಪ ಎಂದು ಯಾನು ಖಂಡಿತ ಇನ್ನೊಂದಿಲ್ಲ ದೇಪಾಕಣ್ಣ ನಮ್ಮ ಮಾತಿನ ಸಹಕಾರ ಒಟ್ಟಿಗೆ ಒಪ್ಪಾರು ದಾದನ್ ಪರ್ದೆ ಓಕೆ thank you.
ಖಂಡಿತ ಖಂಡಿತ ಯಕ್ಷಗಾನ ಊರ್ದ ಯಕ್ಷಗಾನ ನಮ್ಮ ದುಬೈಡ್ ತೂವರೆ ಅವು ಒಂಜಿ ಭಾಗ್ಯ ಬಿಡು. ವರ್ಷ ವರ್ಷಕ್ಲ ಎಂಕುಲು ಬರ್ಪ ಯಕ್ಷಗಾನ ಶೋಕ್ ಬರ್ಪ, ಈ ಸರ್ತಿಲ ಖಂಡಿತ ಬರ್ಪ ಎಂಕುಲು. ಸೊ ನಿಗುಲು ಮಾತಿರ್ಲ ಬಲೆ, ಫ್ಯಾಮಿಲಿ ದೊಟ್ಟಿಗೆ ಬಲ್ಲೆ. ದಯಪಂಡ ಆ ಜೋಕುಲ್ನೆಲ್ಲ ಮಸ್ತ್ ಒಂದಟ್ಟು ವೇಷ ಉಂಡು, ಪರ್ಫಾರ್ಮೆನ್ಸ್ ಉಂಡು.
ಮಸ್ತ್ ಅಂದ ಪರ್ಫಾರ್ಮೆನ್ಸ್ ಮಸ್ತ್ ಪರ್ಫಾರ್ಮೆನ್ಸ್ ನೂತೆರ್ದು ಮಿತ್ತ ವೇಷ ಬರೊಂದುಂಡು. ವಿಶೇಷವಾದ ಪಟ್ಲಗುತ್ತು ಸತೀಶ್ ಶೆಟ್ಟಿ ಅರ್ನ ಗಾನ ಸಾರೆತ್ತುಡು ಭವ್ಯಶ್ರೀ ಕುಲ್ಕುಂದನ ಬಗ್ಗೆ ಕೇಂದುಪ್ಪರ್ ಮಧ್ಯ ಭಾಗವತಿಗರು ಮಹಿಳಾ ಭಾಗವತರು ಮಸ್ತ್ ಪುಗರ್ತ ಪಡೆದಿನಾರು ಶ್ರೀಮತಿ ಭವ್ಯಶ್ರೀ ಕುಲ್ಕುಂದ ಅಂಚನೆ ಮಯೂರ ನಾಯಕ ಅಂಚನೆ ಸವಿನಯ ನಿಲ್ಲುತ್ತಿರ್ತ ಅಕ್ಲ ಹಿಮ್ಮೇಲದ ಒಟ್ಟಿಗೆ ಪ್ರಬುದ್ಧ ಹಿರಿಯ ಕಿರ ಯಕ್ಷ ಕಲಾವಿದರನ ಒಂಜಿ ಕೊಟ್ಟು ಸೇರಿಗದ ಯಕ್ಷಗಾನ ಅವೇ ದಾಶರಥಿ ದರ್ಶನ ಕನ್ನಡ ಪೌರಾಣಿಕ ಯಕ್ಷಗಾನ ನಮ್ಮ ಊರ್ದ ಆಚಾರ ವಿಚಾರ ಸಂಸ್ಕೃತಿ ಕಲೆ ಅಂಚನೆ ಯಕ್ಷಗಾನ ತೋರಿಪವನ ಅಂಚನೆ ಈ ಒಂಜಿ ಮಲ್ಲ ಕಜ್ಜನ ಮಲ್ಪುನಂಚಿನ ಯಕ್ಷಗಾನ ಅಭ್ಯಾಸ ಕೇಂದ್ರ ಯು ಎ ದೊಟ್ಟಿಗೆ ನಮ್ಮ ಏಪಲ ಒಪ್ಪೋಡು ದೀಪಕ ನೆನೆ ಅನ್ಬಾರ್ದು ಸರಿ ಆತ ಪಡಕ.
ಆರ್ ಬಾರ್ ಒಂದುಲ್ಲೇರು. ಖಂಡಿತ ಖಂಡಿತ ಈ ಈತ್ ಪಾತ್ರನಾಗಂತೂ ಎಂಕು ಖಂಡಿತ ಪೂರ ಫ್ರೆಂಡ್ಸ್ ನಕ್ಲೆ ಪೂರ ಲೆತ್ತ ಬರೋಡು.
ಖಂಡಿತ.
ಸೊ ಎಂಕ್ಲಕ್ಲ ಬಾರಿ ಖುಷಿತ ವಿಷಯ. ಸೊ ಸಂತೋಷ. ನನ್ನ.